ಮತ್ತು ಏನು ನಿಮ್ಮ N P L Navaratna Agrahara premier league ಪಂದ್ಯ ಇದು ನಿಜವಾಗೂ ಒಂದು ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದ ಮಾದರಿಯಲ್ಲೇ ಜರುಗಿದೆ. ಇದು ನಿಜವಾಗೂ ಗ್ರಾಮೀಣ ಮಟ್ಟದಲ್ಲಿ ಇಂಥ ಒಂದು ಅತ್ಯಂತ ವ್ಯವಸ್ಥಿತವಾಗಿ ಮಾಡಿರೋದು ಶ್ಲಾಘನೀಯವಾದಂಥ. ಈ ಬಗ್ಗೆ ತಾವು ಏನು ಹೇಳ್ತೀರಾ ಸರ್?
ನವರತ್ನ ಅಗ್ರಹಾರ ಪ್ರೀಮಿಯರ್ ಲೀಗ್ನ ಮೂರನೇ ಆವೃತ್ತಿಯನ್ನು ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ತಾರೀಕು ಇಂದು ನಡೆಸಲಾಯಿತು. ಒಂದೇ ಊರಿನ ಆರು ತಂಡಗಳು ಭಾಗವಹಿಸಿದ್ದು. ಆ ತಂಡಗಳಲ್ಲಿ ಭಾಳ ಸಣ್ಣ ಸೆಣಸಾಟದ ಪಂದ್ಯಾವಳಿಗಳು ಕೂಡ ನಡೀತು. ಕೆಲವೊಂದು ತಂಡ ತಂಡದಲ್ಲಿ ಅಪ್ಪ ಮಕ್ಕಳ ವಿರುದ್ಧ ಮತ್ತು ಸೋದರರ ವಿರುದ್ಧ ಈ ಥರ ಎಲ್ಲ ರೋಚಕ ಪಂದ್ಯಾವಳಿಗಳು ಕೂಡ ನಡೀತು. ತುಂಬಾನೇ ಕೂಡ ಒಂದು ಕ್ರೀಡಾ ಜಾತ್ರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ನವರತ್ನ ಅಗ್ರಹಾರದಲ್ಲಿ ಎರಡು ದಿನ ಕ್ರೀಡಾ ಜಾತ್ರೆಯನ್ನು ನಡೆದಿತ್ತು. ಹಲವಾರು ಜನ ಗ್ರಾಮದ ಹಲವಾರು ಜನ ಎಲ್ಲ ಮುಖಂಡರುಗಳ ಸಮೇತ ಯುವಕರು ಎಲ್ಲರೂ ಕೂಡ ಇಲ್ಲೇ ಭಾಗವಹಿಸಿದ್ದು. ತುಂಬಾನೇ ಕೂಡ ಚೆನ್ನಾಗಿ ಹೊರಬಂದು ಹೊರಹೊಮ್ತು. ಏನು ಈ ಎರಡು ದಿನದಲ್ಲಿ ನಡೆದಂಥ ಕ್ರೀಡೆ ಎಲ್ಲರಿಗೂ ಕೂಡ ಒಂದು ಸ್ಫೂರ್ತಿ. ಯಾಕಂದ್ರೆ ಗ್ರಾಮೀಣ ಮಟ್ಟದಲ್ಲಿ ಇವತ್ತು ಇಷ್ಟೊಂದು ಚೆನ್ನಾಗಿ ಆಯೋಜನೆ ಮಾಡಿ, ಯಾಕಂದ್ರೆ ಈ ಗ್ರಾಮದ ಯುವಕರು ಹಗಲು ಇರುಳು ಅಂತಂದು ಹೇಳ್ದೆ ಎರಡು ಮೂರು ತಿಂಗಳಿನಿಂದ ಶ್ರಮಿಸಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೇಗೆ I P L ಅನ್ನ ನಡೆಸ್ತಾರೆ, ಅದೇ ರೀತಿಯಲ್ಲಿ ಇವತ್ತು ಗ್ರಾಮ ಮಟ್ಟದಲ್ಲಿ ಎನ್ ಪಿ ಎಲ್ ಅಂತ ನವರತ್ನ ಪ್ರೀಮಿಯರ್ ಲೀಗ್ ಅಂತ ಹೇಳ್ಬಿಟ್ಟು ಈ ನೂರು ಎಂಬತ್ತು ಜನ ಆಟಗಾರರನ್ನ ಏನು ಹರಾಜು ಪ್ರಕ್ರಿಯೆಯಲ್ಲಿ ಖರೀದಿಸ್ಕೊಂಡು ಅವ್ರಿಗೆ ಅಭ್ಯಾಸವನ್ನು ಕೊಟ್ಟು ಭಾಳ ಸೆನ್ಸಾಟದಲ್ಲಿ ಇವತ್ತು ಭಾಳ ಕುತೂಹಲಕಾರಿ ಘಟ್ಟದ ಘಟ್ಟಕ್ಕೆ ಹೋಗಿತ್ತು ಫೈನಲ್ ತಂಡ. ತುಂಬ ರೋಮಾಂಚನಕಾರಿಯಾಗಿತ್ತು. ಅದೇ ರೀತಿಯಲ್ಲಿ ನಮ್ಮ ಏನು ಇಂಟರ್ನ್ಯಾಷನಲ್ ಮಟ್ಟದಲ್ಲಿ ಏನು ಪಂದ್ಯಾವಳಿಗಳು ನಡೀತೆ, ಅದೇ ರೀತಿಯಲ್ಲಿ ಇವತ್ತು ನಡೆಸಿದಂಥ ಆಯೋಜಕರು ಏನು ಈ ಊರಿನ ಯುವಕರು ಏನು ಪಾಪ ನಡೆಸಿದ್ರು, ಅವ್ರಿಗೆ ನಾನು ಅಭಿನಂದನೆಗಳನ್ನ ಹೇಳ್ತೀನಿ. ಬಹುಶಃ ಈ ಪ್ರೀಮಿಯರ್ ಲೀಗು ರಾಜ್ಯದಲ್ಲಿ ಒಂದು ಮಾದರಿ ಪ್ರೀಮಿಯರ್ ಲೀಗ್ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಆಯೋಜಕರಿಗೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆ ಗೆದ್ದಂಥ ತಂಡಗೆ ಮತ್ತೆ ಭಾಗವಹಿಸಿದಂಥ ತಂಡಗಳಿಗೆ, ಯಾಕಂದ್ರೆ ಕ್ರೀಡೆ ಅಂತಂದ್ಮೇಲೆ ಸೋಲು ಗೆಲುವು ಇದ್ದೇ ಇರುತ್ತೆ. ಆದರೆ ಎಲ್ಲರಿಗೂ ಕೂಡ ಒಂದು ಕ್ರೀಡಾ ಸ್ಫೂರ್ತಿಯನ್ನ ಹುರಿದುಂಬಿಸಲಿಕ್ಕೆ ಒಂದು ಕ್ರೀಡಾ ಮನೋಭಾವನೆ ಮತ್ತೆ ಕ್ರೀಡೆಯನ್ನ ಉಳಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ, ಯಾಕಂದ್ರೆ ಇವತ್ತು ಹಲವಾರು ಗ್ರಾಮಗಳಲ್ಲಿ ಇವತ್ತು ನಾವು ಕೃಷಿ ನಡೆಸ್ತಾ ಇದ್ರು ಕೂಡ ಇವತ್ತು ನಮ್ಗೆ ಆಟದ ಮೈದಾನಗಳಿಲ್ಲ. ಹಾಗಾಗಿ ಈ ಊರಿನಲ್ಲಿ ಒಳ್ಳೆ ಒಂದು ಸುಸಜ್ಜಿತವಾದ ಒಂದು ಆಟದ ಮೈದಾನ ಇದೆ. ಅದನ್ನೆಲ್ಲಾನು ಕೂಡ ಉಳಿಸ್ಕೊಂಡ್ ಬಂದಿದ್ದಾರೆ ಹುಡುಗರು ಕೂಡ, ಮತ್ತೆ ಅದನ್ನ ಹಾಗೆ ರಕ್ಷಕ ರಕ್ಷಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ನಾನು ಎಲ್ಲ ಗ್ರಾಮಸ್ಥರಿಗೆ ಮತ್ತೆ ಇದು ನಡೆಸಿದಂಥ ಆಯೋಜಕರು ಎಲ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತೀನಿ. ಗೆದ್ದಂಥ ತಂಡಗಳಿಗೂ ನಾನು ಆಲ್ the best ಅನ್ನ ಹೇಳ್ತೀನಿ, ಕಂಗ್ರ್ಯಾಚುಲೇಷನ್ಸ್ ಅನ್ನ ಹೇಳ್ತೀನಿ. ಹಾಗೆ ಪಾರ್ಟಿಸಿಪೇಟ್ ಮಾಡಿ ತುಂಬಾ ಹತ್ತತ್ರಕ್ಕೆ ಬಂದಿದ್ರು ಎಲ್ಲ ತಂಡಗಳು ಕೂಡ, ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಇದೇ ರೀತಿ ಈ ಗ್ರಾಮದಲ್ಲಿ ಆ ಕ್ರೀಡಾ ಸ್ಫೂರ್ತಿಯನ್ನ ಬೆಳೆಸ್ಕೊಂಡು ಹೋಗ್ಲಿ ಅಂತ ನಾನು ಅವರಲ್ಲಿ ಕೇಳ್ಕೊಂತೀನಿ.
Okay sir.